ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಮ್ಮ ತು ನಮ್ಮ ಹುಬ್ಬಳ್ಳಿ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಇವತ್ತು ಒಂದು ಖಚಿತ ಮಾಹಿತಿ ಮೇರೆಗೆ, ಅಂದರೆ ಮಾದಕ ವಸ್ತು ಅಂದರೆ ಗಾಂಜಾವನ್ನು ಆ, ಯಾರೋ ಇಬ್ಬರು ವ್ಯಕ್ತಿಗಳು ಮಾರಾಟ ಮಾಡುತ್ತಿದ್ದು ಮತ್ತು ಅದನ್ನು ತೆಗೆದುಕೊಳ್ಳಲಿಕ್ಕೆ ಇನ್ನೂ ಕೆಲವೊಬ್ಬರು ಬಂದಿದ್ದಾರೆ ಅಂತ ಮಾಹಿತಿ ಮೇರೆಗೆ ನಮ್ಮ A C P A C P south ಅವ್ರ ಲೀಡರ್ಶಿಪ್ಪು ಮತ್ತು ನಮ್ಮ ಟೌನ್ ಚಾರ್ಲಿ ಅವರ ಗ್ರೂಪ್ ಆಗಿ ಒಂದು ಟೀಮ್ ಮಾಡಿಕೊಂಡು ಸುಮಾರು ಹದಿಮೂರು ಜನನ ಅರೆಸ್ಟ್ ಮಾಡಿ ಅವರಿಂದ ಸುಮಾರು ಒಂದು ಕೆ ಜಿ ನೂರ ಇಪ್ಪತ್ತೇಳು ಗ್ರಾಮ್ ಗಾಂಜಾ ಮತ್ತು ಆರು ಸಾವಿರದ ಮುನ್ನೂರು ನಗದು ಹಣ, ಎರಡು ಬೈಕು ಮತ್ತು ಮೂರು ಮೊಬೈಲನ್ನು ವಶಪಡಿಸಿಕೊಂಡಿದ್ದು, ಇನ್ನು ಮುಂದಿನ ತನಿಖೆ ನಡೀತಿದೆ. ಆ, ಈಗ ಇನ್ನು ಪ್ರಾಥಮಿಕ ವಿಚಾರಣೆಯಿಂದ ಅದರಲ್ಲಿ ನವಾಜು ಮತ್ತು ಅಹಮದ್ ಖಾನ್ ಅವರು ಸೇಲರ್ ಆಗಿದ್ದು, ಉಳಿ ಉಳಿದಂತೆ ಇನ್ನೂ ಉಳಿದವರು ಜನ ಹನ್ನೆರಡು ಜನ ಅವರಿಂದ ತೆಗೆದುಕೊಂಡು ಕನ್ಸ್ಯೂಮ್ ಮತ್ತು ಮಾರಕ್ಕೆ ಕೂಡ ಬಂದಿದ್ದಾರೆ ಅಂತ ಪ್ರಾಥಮಿಕ ಅಂತ ಹೇಳಿ.
ಎಲ್ಲಿಂದ ಎಲ್ಲಿಂದ ಬರ್ತಾ ಇದೆ ಸರ್ ಇದು?
ಇದು ನಮಗೆ ಪ್ರಾಥಮಿಕ ಮಾಹಿತಿ ಅಂದರೆ ಮಿರಜ್ದಿಂದ. ಹಾಂ, ಈಗ ನಮಗೆ ಪ್ರಾಥಮಿಕ ಮಾಹಿತಿ ಸಿಕ್ಕಿಂದ ಮಿರಜ್ದಿಂದ ಬರ್ತಿದೆ ಅಂತ ಹೇಳಿದೆ. ಇನ್ನು ಹೆಚ್ಚಿನ ತನಿಖೆಯಲ್ಲಿ ಆ, ಮಾಡಿ ಮುಂದೆ ಮತ್ತೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮೂವ್ ಮಾಡ್ತೀವಿ.
ಅವರೆಲ್ಲ ಅವರೆಲ್ಲರೂ ಡ್ರಗ್ಸ್ ಪೆಡ್ಲರ್
ಸರ್,
ಏ ಗಾಂಜಾ ಗಾಂಜಾ
ಇದ್ದಾರೆ, ಗಾಂಜಾ ಪೆಡ್ಲರ್ ಅಂತ.
ಒಟ್ಟಾರೆ ಎಷ್ಟು ಗಾಂಜಾ ಸೀಸ್ ಆಗಿದೆ ಸರ್ ಇದು ಹುಬ್ಬಳ್ಳಿ ಧಾರವಾಡದಲ್ಲಿ ಇಲ್ಲಿವರೆಗೂ ಸರ್?
ಇಲ್ಲಿ ಇಲ್ಲಿವರೆಗೂ ಸರ್. ಅಂದರೆ ಒಂದು ಹದಿನೈದು ದಿನದ ಅಂತ ಹೇಳಿ.
ಅಂದರೆ ಯಾ
ಇ- ಇವಾಗ ಸ್ಟಾರ್ಟ್ ಮಾಡಿದಾಗಿಂದ ಸರ್.
ಇಲ್ಲಿ
ಇಲ್ಲ, ಈ ಡ್ರೈವ್ ಮಾಡಿದ್ದೀವಿ. ಈಗ ಮೊನ್ನೆ ಒಂದು ಕೇಸಲ್ಲಿ ಇವ್ರದ್ದು ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ ಆ, Bendigeri police ಸ್ಟೇಷನಲ್ಲಿ ಮೂರು ಕೆ ಜಿ ಇವತ್ತು ಮತ್ತು ಒಂದು ಕೆ ಜಿ ನೂರ ಇಪ್ಪತ್ತೇಳು ಗ್ರಾಮ್.
Bendigeri police station Bendigeri police ಮೂರು ಕೆ ಜಿ. ಒಂದು ಮೂರು K G, ಒಟ್ಟು ಟೋಟಲ್ ಐದು ಕೆ ಜಿ ಅಲ್ಲಿ ಅಲ್ಲಿ ಸರ್.
Thank you.